Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಒಂದು ಮುಂಚೆಯ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ, ಕರ್ತನನ್ನು ಕರ್ತನೆ ಕರ್ತನನ್ನು ಘನಪಡಿಸು, ಕರ್ತನನ್ನು ಮಹಿಮೆಪಡಿಸುವಾಗೆ ನಾವು ಆತನ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಬನ್ನಿ ಪ್ರಿಯ ದೇವಜನರೇ, ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರೀತಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಧರ್ಮೋಪದೇಶ ಕಂಡ ಒಂದನೇ ಅಧ್ಯಾಯ ಅದರ ಇಪ್ಪತ್ತೊಂಬತ್ತು ಮೂವತ್ತು ವಚನಗಳನ್ನ ನಾವು ಧ್ಯಾನ ಮಾಡಿ ಕರ್ತನ ಘನಪಡಿಸೋಣ. ಪ್ರಿಯರೇ, ಇಲ್ಲಿ ಏನು ಹೇಳ್ತದೆ? ಧರ್ಮೋಪದೇಶ ಕಂಡ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ವಚನದಲ್ಲಿ ಏನು ಹೇಳ್ತದೆ ಎಂಬುದಾಗಿ ನಾವು ನೋಡಿದ್ರೆ, ಪ್ರಿಯ ದೇವಜನರೇ, ಮೋಶೆಯ ಮುಖಾಂತರ ದೇವರು ನಮ್ಮ ಜೊತೆಯಲ್ಲಿ ಮಾತಾಡ್ತಾನೆ. ದೇವರು ಇಸ್ರಾಯೇಲರ ಜನರಿಗೆ ಮೋಶೆಯ ಮುಖಾಂತರವಾಗಿ ಅನೇಕ ಸಂಗತಿಗಳನ್ನ ಹೇಳ್ಕೊಟ್ರು, ಅನೇಕ ಆಜ್ಞೆಗಳನ್ನು ಕೊಟ್ಟರು, ಅನೇಕ ವಿಧವಾದಂಥ ಧರ್ಮಶಾಸ್ತ್ರವನ್ನು ಮೋಶೆಯ ಮುಖಾಂತರ ಕೊಟ್ಟದನ್ನು ನೋಡ್ತೀವಿ. ಆದರೆ ಇಲ್ಲಿ ಮೋಶೆ ಜನರಿಗೆ ಮತ್ತೆ ಅದನ್ನು ಪುನರ ಅಂದರೆ ಜ್ಞಾಪಿಸುವಂಥದ್ದು ಜ್ಞಾಪಿಸುವಂಥದ್ದು ಕೆಲಸವನ್ನು ಮಾಡ್ತಿದ್ದಾನೆ. ಏನೆಂದಾಗಿ ನೋಡೋಣ, ಇಪ್ಪತ್ತೊಂಬತ್ತನೇ ವಚನ. ಅದಕ್ಕೆ ನಾನು ಕಳವಳ ಪಡಬೇಡಿರಿ, ಅವರಿಗೆ ಭಯಪಡಬೇಡಿರಿ. ನಿಮ್ಮ ಮುಂದಗಡೆಯಲ್ಲಿ ಹೋಗುವ ನಿಮ್ಮ ದೇವರಾದ ಯೆಹೋವನು ಐಗುಪ್ತ ದೇಶದಲ್ಲಿಯೂ ನೀವು ನೋಡಿದ ಅರಣ್ಯದಲ್ಲಿಯೂ ಪ್ರತ್ಯಕ್ಷನಾಗಿ ನಿಮಗೋಸ್ಕರ ಯುದ್ಧ ಮಾಡಿದಂತೆಯೇ ಈಗಲೂ ನಿಮ್ಮ ಕಡೆಯವನಾಗಿ ಯುದ್ಧ ಮಾಡುವನು. ಹಲ್ಲೆಲೂಯಾ. ಪ್ರೀತಿಯ ದೇವ ಜನರೇ, ಇಸ್ರಾಯೇಲರ ಜನರನ್ನ ದೇವರ ಆತ್ಮನ ಮುಖಾಂತರಾಗಿ ಮೋಶೆ ಬಲಪಡಿಸೋದನ್ನು ನಾವು ನೋಡ್ತೀವಿ, ಧೈರ್ಯಪಡಿಸೋದನ್ನು ನಾವು ನೋಡ್ತೀವಿ. ಇವತ್ತು ಈ ವಾಕ್ಯ ಪ್ರತಿಯೊಬ್ಬ ಹೆದರಿಕೊಳ್ಳುವಂಥರು, ಭಯಪಡುವಂಥರು, ಧೈರ್ಯಗೆಟ್ಟವರಿಗೆ ಈ ವಾಕ್ಯವು ಧೈರ್ಯ ತುಂಬುವಂಥದ್ದಾಗಿದೆ. ಪ್ರಿಯ ದೇವ ಜನರೇ, ಇಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ, ಅವರಿಗೆ ಭಯಪಡಬೇಡ್ರಿ, ಅವರಿಗೆ ಭಯಪಡಬೇಡ್ರಿ. ಯಾರಿಗೆ? ಇಸ್ರಾಯೇಲರ ಜನರ ಮುಂದೆ ಇದ್ದಂಥ ಶತ್ರುಗಳು, ಭಯಂಕರವಂಥ ಶತ್ರುಗಳಿದ್ರು. ಇವತ್ತು ನಮಗೆ ಕೂಡ ಅನೇಕರು ಶತ್ರುಗಳಿದ್ದಾರೆ. ಕಣ್ಣಿಗೆ ಕಾಣದ ಕೆಲವು ಶತ್ರುಗಳು ನಮ್ಮ ಮೇಲೆ ಹಗಲು ರಾತ್ರಿ ದಾಳಿ ಮಾಡ್ತಿದ್ದಾವೆ. ಪ್ರಿಯರೇ, ಪ್ರಿಯ ದೇವಜನರೇ, ಪ್ರತಿಯೊಬ್ಬರ ಮೇಲೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಶತ್ರು. ಈಗ ಮನುಷ್ಯ ಆದರೆ ಕಣ್ಣಿಗೆ ಕಾಣ್ತಾನೆ, ಒಂದೇಟು ನಾವು ಬಡಿತೀವಿ, ಒಂದೇಟು ಅವರು ಬಡಿತಾರೆ, ಹೇಗೋ ಒಂದಾಗ್ತದೆ, ಹೇಗೋ ಒಂದು ಬಚಾವಾಗ್ತೀವಿ. ಆದರೆ ಪ್ರಿಯ ದೇವಜನರೇ, ಇವತ್ತು ನಮ್ಮ ಕಣ್ಣು ಮುಂದೆ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂಥ ಕಣ್ಣಿಗೆ ಕಾಣದಿರತಕ್ಕಂಥ ಶತ್ರುಗಳು ಭಯಂಕರವಾಗಿ ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾವೆ ಪ್ರಿಯರೇ. ಅದರಿಂದಲೇ ದೇವರು ವಾಕ್ಯ ಹೇಳ್ತದೆ, ಅವರಿಗೆ ಭಯಪಡಬೇಡಿರಿ, ಭಯಪಡಬೇಡಿರಿ. ನಿಮ್ಮ ಮುಂದಗಡೆಯಲ್ಲಿ ಹೋಗುವ ನಿಮ್ಮ ದೇವರಾದ ಯೆಹೋವನು ಐಗುಪ್ತ ದೇಶದಲ್ಲಿಯೂ ನೀವು ನೋಡಿದ ಅರಣ್ಯದಲ್ಲಿಯೂ ಪ್ರತ್ಯಕ್ಷನಾಗಿ, ಅಂದರೆ ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರುವ ಕರ್ತನು ನಿಮ್ಮ ಜೊತೆಯಲ್ಲಿ ಅಥವಾ ನಿಮ್ಮ ಮುಂದುಗಡೆ ನೀವು ಹೋಗುವ ದಾರಿಯಲ್ಲಿ ಆತನು ನಡೀತಾನೆ ಎಂಬುದಾಗಿ, ನಿಮ್ಮನ್ನು ಕರೆದುಕೊಂಡು ಹೋಗ್ತಾನೆ ಎಂಬುದಾಗಿ ಈ ವಾಕ್ಯದ ಅರ್ಥ ಪ್ರಿಯರೇ. ನಮ್ಮ ಪ್ರಯಾಣದಲ್ಲಿ, ಆತ್ಮಿಕ ಪ್ರಯಾಣದಲ್ಲಿ, ಈ ಲೋಕದ ಪ್ರಯಾಣದಲ್ಲಿ ಅನೇಕ ಹೋರಾಟಗಳು ಬರ್ತವೆ ಪ್ರಿಯರೇ. ಅನೇಕ ಶತ್ರುಗಳು ನಮಗಿದ್ದಾರೆ ಪ್ರಿಯರೇ. ಕೆಲವು ಸಮಯದಲ್ಲಿ ನಾವು ಊಹಿಸಿಕೊಳ್ಳಕ್ಕೆ ಆಗದಿರುವಂಥವ್ರು ಕೂಡ ನಮ್ಮ ಮೇಲೆ ತಿರುಗಿ ಬೀಳುತ್ತಾರೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ನಮ್ಮವರು ನಮ್ಮ ಜೊತೆಲೇ ತಿಂದು ಕುಡಿದವರು ನಮಗೆ ಶತ್ರುಗಳಾಗಿ ಮಾರ್ಪಟ್ಬಿಡ್ತಾರೆ. ಅದರಿಂದ ಪ್ರಿಯ ದೇವಜನರೇ, ಅವರಿಗೆ ನೀವು ಭಯಪಡಬೇಡ್ರಿ. ಯಾಕಂದರೆ ಅರಣ್ಯ ಪ್ರದೇಶ ಅಂದರೆ ಕಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶ, ಮರಳುಗಾಡು ಪ್ರದೇಶ, ಎಲ್ಲ ಪ್ರದೇಶದಲ್ಲೂ ಇದ್ದಂಥ ದೇವರು ಈಗ ನಿಮ್ಮ ಜೊತೆಯಲ್ಲಿ ಇರ್ತಾನೆ ಎಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಅಷ್ಟು ಮಾತ್ರವಲ್ಲ, ಪ್ರತ್ಯಕ್ಷನಾಗಿ ನಿಮಗೋಸ್ಕರ ಯುದ್ಧ ಮಾಡಿದಂತೆಯೇ ಈಗಲೂ ನಿಮ್ಮ ಕಡೆಯವನಾಗಿ ಯುದ್ಧ ಮಾಡುವನು. ಹಾಲೆಲೂಯ. ಆಗ ಮಾತ್ರ ಇಲ್ಲ ಪ್ರಿಯ ದೇವಜನರೇ, ಈಗಲೂ ಈಗಲೂ ಆತನ ನಂಬಿರುವಂಥ ಪ್ರತಿಯೊಬ್ಬರಿಗಾಗಿ, ಆತನ ಮಕ್ಕಳಿಗೋಸ್ಕರಾಗಿ, ನಮ್ಮ ಪರವಾಗಿ ಆತನು ಯುದ್ಧ ಮಾಡ್ತಿದ್ದಾನೆ. ನಾನು ಹೇಳ್ದೆ ಆಗಲೇ, ಕಣ್ಣಿಗೆ ಕಾಣದಿರತಕ್ಕಂಥ ಕೆಲವು ಶತ್ರುಗಳು ನಮಗಿದ್ದಾರೆ. ಕಣ್ಣಿಗೆ ಕಾಣದಿರತಕ್ಕಂಥ ಕೆಲವು ಶಕ್ತಿಗಳು ನಮ್ಮ ಮೇಲೆ ದಾಳಿ ಮಾಡ್ತವೆ. ಆ ಶಕ್ತಿಗಳನ್ನ ನಿರ್ನಾಮ ಮಾಡ್ಬೇಕಾರೆ, ಆ ಶತ್ರುನ ಸಂಪೂರ್ಣವಾಗಿ ನಮ್ಮಿಂದ ತೊಲಗಿಸ್ಬೇಕಾದ್ರೆ ಅದು ದೇವರ ಸಹಾಯ ನಮಗೆ ಬೇಕು. ದೇವರು ನಮಗಾಗಿ ಯುದ್ಧ ಮಾಡಬೇಕು. ಇವತ್ತು ಯಾರೆಲ್ಲ ದೇವರನ್ನು ನಂಬಿ ದೇವರಿಗಾಗಿ ಜೀವಿಸಿದ್ರೋ ಅವರ ಪರವಾಗಿ ಹಗಲು ರಾತ್ರಿ ದೇವರು ಯುದ್ಧ ಮಾಡುವಂತನೇ ಇದ್ದಾನೆ ಪ್ರಿಯರೇ. ಜಯ ಕೊಡುವ ದೇವರು ನಮ್ಮ ದೇವರಾಗಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಈಗಲೂ ನಮಗೋಸ್ಕರಾಗಿ ನಮಗೋಸ್ಕರಾಗಿ ದುರಾತ್ಮನ ಕ್ರಿಯೆಗಳ ಮೇಲೆ, ದೆವ್ವಗಳ ಶಕ್ತಿಗಳ ಮೇಲೆ, ಅಂಧಕಾರದ ಕ್ರಿಯೆಗಳ ಮೇಲೆ, ಕತ್ತಲೆಯ ಶಕ್ತಿಗಳ ಮೇಲೆ ನಮಗೋಸ್ಕರಾಗಿ ಆತನು ಯುದ್ಧ ಮಾಡ್ತಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಭಯಪಡಬೇಡ್ರಿ. ಯಾವುದೇ ಥರದ ಯಾವುದೇ ಥರದ ಯಾವುದೇ ಥರದ ಶತ್ರು ಭಯಕ್ಕೆ ನೀವು ಭಯಪಡಿಸ್ಬೇಡ್ರಿ. ಶತ್ರು ಹಾಗೆ ಭಯಪಡಿಸ್ತಾ ಇರ್ತಾನೆ. ದೇವರು ವಾಕ್ಯ ಹೇಳ್ತದೆ, ನೀವು ಭಯಪಟ್ಟರೆ ಅವನು ನಿಮ್ಮ ಹೆಗಲ ಮೇಲೆ ಹತ್ತಿ ಕುಳಿತುಕೊಳ್ತಾನೆ, ನೀವು ಹೆದರಿಸಿದ್ರೆ ದೂರ ಓಡಿ ಹೋಗ್ತಾನೆ, ಕಣ್ಣಿಗೆ ಕಾಣದ ರೀತಿಯಲ್ಲಿ ಓಡಿ ಹೋಗ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಭಯಪಡಬೇಕಾಗಿಲ್ಲ. ಯಾವುದೇ ಕಾರಣಕ್ಕೂ ನೀವು ನಿರಾಶೆಗೊಳಗಾಗೋದು ಬೇಡ ಪ್ರಿಯ ದೇವ ಜನರೇ. ದೇವರು ನಮಗಾಗಿ ಮಾತಾಡ್ಲಿಕ್ಕಿದ್ದಾನೆ. ಅಧಿಪತಿಗಳ ಮುಂದೆ, ಅರಸುಗಳ ಮುಂದೆ, ಮಂತ್ರಿಗಳ ಮುಂದೆ, ಎಮ್ ಎಲ್ ಎಗಳ ಮುಂದೆ, ಅಧಿಕಾರಿಗಳ ಮುಂದೆ ನಮಗಾಗಿ ಆತನು ಮಾತಾಡುವನಾಗಿದ್ದಾನೆ, ನಮಗಾಗಿ ಯುದ್ಧ ಮಾಡುವಂತನಾಗಿದ್ದಾನೆ. ಅದರಿಂದ ನೀವು ಯಾವುದೇ ಕೆಲಸಕ್ಕೆ ಹೋದ್ರು, ಯಾವುದೇ ವ್ಯಕ್ತಿನ ಸಂಧಿಸ್ಬೇಕಾದ್ರೂ ಪ್ರಾರ್ಥನೆ ಮಾಡಿಕೊಂಡೋಗ್ರಿ. ಮನಪೂರ್ವಕವಾಗಿ ದೇವರ ವಾಕ್ಯನ ಓದಿ, ದೇವರ ವಾಕ್ಯಗಳನ್ನು ಹೇಳಿ ಪ್ರಾರ್ಥನೆ ಮಾಡ್ರಿ. ಆತನ ವಾಗ್ದಾನಗಳನ್ನು ಹೇಳಿ ನೀವು ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿ ಹೋಗೋದಾದ್ರೆ ನಿಮಗಾಗಿ ಅಲ್ಲಿ ಆಲ್ರೆಡಿ ದೇವರು ಕೆಲಸ ಮಾಡಿರ್ತಾನೆ ಪ್ರಿಯರೇ. ನೀವು ಯಾವುದಕ್ಕಾಗಿ ಹೋಗ್ತಿರೋ ಅದು ದೇವರು ಪರಿಪೂರ್ಣವಾಗಿ ಮುಗಿಸ್ತಿರ್ತಾರೆ. ನೀವು ಸಂತೋಷವಾಗಿ ಆ ಕೆಲಸದ ಫಲವನ್ನು ಹೊಂದಿಕೊಂಡು ಬರ್ಬೋದು ಪ್ರಿಯರೇ. ಪ್ರಿಯ ದೇವ ಜನರೇ, ಈ ದಿನ ನಮ್ಮ ಜೊತೆಲಿ ಮಾತಾಡಿದಂಥ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸೋಣ, ಘನಪಡಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ಯೇಸು ಸ್ವಾಮಿ, ನಮಗಾಗಿ ನೀವು ಯುದ್ಧ ಮಾಡುವತನ ಸ್ವಾಮಿ. ನಾವು ಯಾರಿಗೂ ಕರ್ತನೆ ಕಳವಳ ಪಡಬೇಕಾದ ಅವಶ್ಯಕತೆ ಇಲ್ಲ, ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ ಸ್ವಾಮಿ. ಯಾವುದೇ ಶಕ್ತಿಯು ನಮ್ಮ ಮೇಲೆ ದಾಳಿ ಮಾಡದಂತೆ ಸ್ವಾಮಿ, ನಮ್ಮ ಮೇಲೆ ಕರ್ತನೆ ಅವುಗಳ ಕ್ರಿಯೆಗಳು ನಡೆಸದಂತೆ ಸ್ವಾಮಿ, ನೀವು ನಮ್ಮ ಪರವಾಗಿ ಹಗಲು ರಾತ್ರಿ ಅನ್ನದೇ ಸ್ವಾಮಿ, ದಿನದ ಇಪ್ಪತ್ನಾಲ್ಕು ತಾಸು ಒಂದೊಂದು ಕ್ಷಣವು ನಮ್ಮನ್ನು ನೀವು ಕಾಯುವ ದೇವರಾಗಿರೋದಕ್ಕಾಗಿ ನಿಮ್ಮ ಸ್ತೋತ್ರ. ನಮ್ಮ ಪರವಾಗಿ ಯುದ್ಧ ಮಾಡುವುದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ಯೇಸು ಸ್ವಾಮಿ, ಈ ಒಂದು ಸಮಯದಲ್ಲಿ ಕರ್ತನೆ ವಿಶೇಷವಾಗಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರು ಈ ವಾಕ್ಯವನ್ನು ಧ್ಯಾನ ಮಾಡುವ ಪ್ರತಿಯೊಬ್ಬರ ಜೊತೆಲಿ ನೀವು ಮಾತನಾಡ್ರಿ ಸ್ವಾಮಿ. ಪ್ರತಿಯೊಬ್ಬರಿಗಾಗಿ ನೀವು ಯುದ್ಧ ಮಾಡ್ರಿ ಸ್ವಾಮಿ. ಶತ್ರುಗಳು ಕರ್ತನೆ, ಅವರಿರುವಂಥ ಎಲ್ಲ ಶತ್ರುಗಳ ಬಾಧೆಯಿಂದ ನೀವು ಬಿಡಿಸಿ ಕರ್ತನೆ. ಯೇಸು ಸ್ವಾಮಿ, ನಿನ್ನ ಮಹಿಮೆಗಾಗಿ ಜೀವಿಸೋಕೆ ಕೃಪೆ ಕೊಡನ್ನ ಕೇಳಿಕೊಳ್ತಾರೆ ರಜ. ನೀವು ಹಾಗೆ ಮಾಡೋದಕ್ಕಾಗಿ ನಿಮ್ಮ ಸ್ತೋತ್ರ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಮತ್ತೊಂದು ಸಲ ವಂದನೆ ಸಲ್ಲಿಸುತ್ತಾ ದೇವರ ವಾಕ್ಯವನ್ನು ಧ್ಯಾನ ಮಾಡ್ರಿ. ದೇವರ ಆಶೀರ್ವಾದ ಹೆಚ್ಚಾಗಿ ನೀವು ಹೊಂದಿಕೊಳ್ತೀರಾ. God bless you. Praise the Lord. Amen.